ನೋಡ್ಬೋದು, ನಮ್ಮ ವೈಲ್ಡ್ ಭೀಮಾ ಅಂದರೆ ಕಾಡಾನೆ ಭೀಮಾ ಎಡಗಡೆ ದಂತನ ಕಳ್ಕೊಂಡಿರೋದು. ನೆನ್ನೆ ತಾನೇ ವಿಡಿಯೋ ಮಾಡಿದ್ವಿ, ನೈಟು ಫೈಟ್ ಆಗುತ್ತೆ ನಮ್ಮ ಭೀಮಾ ಹಾಗೂ ಕ್ಯಾಪ್ಟನ್ಗೆ ಅಂತ. ಹೇಳ್ದಂಗೆ ಅದು ಬೆಳಗ್ಗೆ ಕೂಡ ಫೈಟ್ ಆಗಿದೆ. ಹಾಗೆ ನಮ್ಮ ವೈಲ್ಡ್ ಭೀಮಾ ಹೊಡೆದಿರೋ ಫೋರ್ಸ್ಗೆ, ನೀಲಗಿರಿ ಮರಕ್ಕೆ ಹೊಡೆದಿರೋದು ಅದು ಹೊಡೆದಿರೋ ಫೋರ್ಸ್ಗೆ ಅದು ಕಂಪ್ಲೀಟ್ ಎಡಗಡೆ ಟಸ್ಕ್ ಏನಿದೆ ಫುಲ್ ಕಂಪ್ಲೀಟಾಗಿ ಬಿದ್ದಿದೆ. ಅದು ಮತ್ತೆ ಬರೋ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. Ninety nine point nine percent ಬರಲ್ಲ ಅಂತ.
ಜೋಳ ತುಮ್ಕ ತುಮ್ಕ ಅದಕ್ಕೆ ಜಾಬಿಗೆ.
ಅದೇ ಫೋರ್ಸಲ್ಲಿ ಏನಾದ್ರು ನಮ್ಮ ಕ್ಯಾಪ್ಟನ್ ಏನಾದ್ರು ಸಿಕ್ಕಿದ್ರೆ ಅದು ಕಂಪ್ಲೀಟಾಗಿ ಮೇಜರ್ ಇಂಜುರಿ ಆಗೋದು, ಇಲ್ಲ ಡೆತ್ ಕೂಡ ಆಗ್ಬೋದಾಗಿತ್ತು. ನಮ್ಮ ವೈಲ್ಡ್ ಭೀಮಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಚಿಕಿತ್ಸೆ ಅವಶ್ಯಕತೆ ಇದೆ. ದಯವಿಟ್ಟು ಅದನ್ನು ಆದಷ್ಟು ಬೇಗ ಆಗಲಿ, ನಮ್ಮ ವೈಲ್ಡ್ ಭೀಮಾ ಸೇವ್ ಆಗಲಿ, ಎಲ್ಲ ಆನೆಗಳು ಸೇವ್ ಆಗಲಿ. ನಮಗೂ ಕೂಡ ಈ ವಿಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಒಂದೇ ದಿನದಲ್ಲಿ ಯಾವ ಥರ ಪ್ರಕೃತಿ ನಿಯಮ ನೋಡಿ, ನಿನ್ನೆ ಇದ್ದಂಥದ್ದು ಇವತ್ತಿಲ್ಲ. ಒಳ್ಳೇದಾಗಲಿ ನಮ್ಮ ಭೀಮಂಗೆ. ಎಲ್ಲರೂ ಕೂಡ ವಿಶ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.
ಒಬ್ಬೊಬ್ರಪ್ಪ ಅಂತವ್ರ.